ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಬಿಜೆಪಿ ಅಭ್ಯರ್ಥಿ ಕೋಟ ಶ್ರೀನಿವಾಸ್ ಪೂಜಾರಿ ಅವರನ್ನು ಸಫಾಯಿ ಕರ್ಮಾಚಾರಿ ಆಂದೋಲನ್ ಬೆಂಗಳೂರು ನಗರ ಸಂಚಾಲಕರಾದ ಜಿ ನಾಗೇಂದ್ರ ಅವರು ಭೇಟಿ ಮಾಡಿ ಬೆಂಬಲ ವ್ಯಕ್ತಪಡಿಸಿದರು ಇದೇ ಸಂದರ್ಭದಲ್ಲಿ ಜಿ ನಾಗೇಂದ್ರ ಅವರು ಮಾತನಾಡಿ ದಲಿತರು ಹಿಂದುಳಿದ ವರ್ಗದ ಸಮುದಾಯಗಳು ಶ್ರೇಯೋಭದ್ದಿಗಾಗಿ ಅವಕಾಶ ಲಭಿಸಿದೆ ಉಡುಪಿ ಚಿಕ್ಕಮಗಳೂರು ಕೋಟ ಶ್ರೀನಿವಾಸ್ ಪೂಜಾರಿ ಲೋಕಸಭೆ ಕಳುಹಿಸಬೇಕೆಂದು ಹೇಳಿದರು ಒಂದೊಂದೂರಲ್ಲಿ ಒಬ್ಬ ರಾಜನಿದ್ದನು ಊರ ಮನೆ ಮನೆಯ ಬೆಳಕಾಗೆ ಇದ್ದನು ಜನಕಾಗೆ ಸರ್ ಇವತ್ತು ದೇ ದೇಶದಲ್ಲಿ ಚುನಾವಣೆ ನಡೀತಾ ಇದೆ ರಾಜ್ಯದಲ್ಲಿ ನಾಳೆ ಮತದಾನ ಸ್ಟಾರ್ಟ್ ಆಗ್ತಾ ಇದೆ ಕೋಟಾ ಶ್ರೀನಿವಾಸ್ ಪೂರಾಜನ್ನ ಬೆಂಬಲಿಸ್ತಾ ಇದ್ದೀರಾ ಏನು ಹೇಳ್ತೀರಾ ಸರ್ ಕೋಟೆ ಶ್ರೀನಿವಾಸ ಅವರು ಅವ್ರನ್ನ ಬೆಂಬಲಿಸಬೇಕು ಸರ್ ಅವರು ಯಾಕಂದರೆ ಅವರು ಒಳ್ಳೆಯ ಕರ್ತವ್ಯಕಾರಿ ಮತ್ತು ಅವರು ಒಂದು ನಿರ್ದಿಷ್ಟಕಾರಿ ಮತ್ತು ಅವರು ಸ್ಟೇಜಲ್ಲಿ ಇರಬೇಕಾದ ಮಂತ್ರಿನೇ ಅವರು ಅವರು ಒಳ್ಳೆಯ ಅಧಿಕಾರಿಗಳು ಯಾಕಂದರೆ ಸಫಾ ಕರ್ಮಚಾರಿಗಳಲ್ಲಿ ತುಂಬ ಅನುಕೂಲ ಮಾಡಿಕೊಟ್ಟವ್ರೆ ಮ್ಯಾನ್ಯಲ್ಸ್ ಕ್ಯಾವೆಂಜರ್ಸ್ ಕೂಡ ತುಂಬ ಅನುಕೂಲ ಮಾಡಿಕೊಟ್ಟವ್ರೆ ಅವರು ಇರೋವಾಗ ಕೂಡ ತುಂಬ ಚೆನ್ನಾಗಿದೆ ಸರ್ ಅವರು ಅದರಿಂದ ನಾನು ಅವರು ಬೆಂಬಲಿಸಿ ಅಂತ ಕೂಡ ನಾನು ಅವರಿಗೆ ನಮ್ಮ ಫಲಾನುಭವಿಗಳಾದ ಹೇಳ್ತಾ ಇದ್ದೀನಿ ನಾನು ಇಂಥ ಈ ಜನಗಳಿಗೆ ಈ ಥರ ಮುಂದೆ ಬರಬೇಕು ಅಂತಲೇ ನಾನು ಹೇಳ್ತಾ ಇದ್ದೀನಿ ಕೋಟಾ ಶ್ರೀನಿವಾಸ ಪೂಜಾರಿ ಅವರು ಮಿನಿಸ್ಟರ್ ಆಗಿದ್ದರು ಮಿನಿಸ್ಟರ್ ಆದಾಗ ಅನುದಾನಗಳು ಎಲ್ಲರಿಗೂ ಸಮನಾಗಿ ಹಂಚ್ಕೊಂಡ್ಬಂದಿದ್ದಾರೆ ಇವತ್ತು ಎಂ ಪಿ ಸ್ಪರ್ಧೆ ಮಾಡಿದ್ದಾರೆ ನೀವೇನು ಹೇಳ್ತೀವಿ ಸರ್ ಕೋಟೆ ಶ್ರೀನಿವಾಸರವ್ರು ಸರಿಸಮಾನವಾಗಿ ಎಲ್ಲ ಜಾತಿಗಳಿಗೂ ಸರಿಸಮಾನವಾಗಿ ಹಂಚ್ಕೊಂಡು ಬಂದಿದ್ದಾರೆ ಎಸ್ಸಿನೇ ಆಗಲಿ ಎಸ್ ಟಿನೇ ಆಗಲಿ ಬಡ ಜನಗಳಾಗಲಿ ಹಿಂದೂ ಮತ್ತೆ ಗೌಡ್ರಾಗಲಿ ಬ್ರಾಹ್ಮಿಣ್ಸ್ ಆಗಲಿ ಪ್ರತಿಯೊಬ್ಬರಿಗೂ ಸರಿಸಮಾನವಾಗಿ ಹಂಚ್ಕೊಂಡ್ಬಂದಿದ್ದಾರೆ ಅವರು ಯಾಕಂದರೆ ಈಗ ಸೆಂಟ್ರಲ್ದಲ್ಲಿ ಆಗಿದರೆ ಇನ್ನೂ ಚೆನ್ನಾಗಿ ಮಾಡ್ತಾರೆ ಅಂತ ನಾನು ಭರವಸೆ ಕೊಡ್ತೀನಿ ಮತದಾರ ಅಲ್ಲಿರೋ ಮತದಾರರಿಗೆ ಏನು ಹೇಳ್ತೀರಾ ಅಲ್ಲಿರೋ ಮತದಾರರಿಗೆ ನಾನು ಇದೇ ಹೇಳ್ತಾ ಇದ್ದೀನಿ ನೀವು ಹಾಕೋ ಮತದಲ್ಲಿ ನಾನು ಇದು ಪೂರ್ತವಾಗಿ ನನ್ನ ಮನಸ್ಸು ನನ್ನ ಮನಸ್ಸು ಪೂರ್ತವಾಗಿ ನಾನು ಹೇಳ್ತಾ ಇದ್ದೀನಿ ಹಂಡ್ರೆಡ್ ಪರ್ಸೆಂಟು ಮಿನಿಸ್ಟರ್ಗೆ ಇವ್ರು ಹಂಡ್ರೆಡ್ ಪರ್ಸೆಂಟು ಮಿನಿಸ್ಟರ್ ಅಂತ ಕೂಡ ನಾನು ಹೇಳ್ತಾ ಇದ್ದೀನಿ ಒಳ್ಳೆ ಮಿನಿಸ್ಟರು ಇಂಥವ್ರ ನಮಗೆ ಸಿಗ್ಬೇಕಾದ್ರೂ ಕೂಡ ತುಂಬ ಕಷ್ಟನೇ ಇಂಥವ್ರನ್ನ ಬೆಂಬಲಿಸಿ ಅವರು ಮುಂಗರ್ಸ್ಕೊಂಡು ಹೋಗ್ಬೇಕು ಅಂತ ಕೂಡ ನಾನು ಹೇಳ್ತಾ ಇದ್ದೀನಿ ಸರ್ ಸರ್ ಕೇಂದ್ರ ಸರ್ಕಾರದ ಮೇಲೆ ಆರೋಪ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಮುಖಂಡರು ನೀವೇನು ಹೇಳ್ತೀರ ಸರ್ ಆರೋಪಗಳು ಮಾಡ್ತಾನೆ ಇರ್ತಾರೆ ಸರ್ ಅವ್ರದ್ದು ಮಾಮೂಲೆ ಈ ಕಾಲದಿಂದ ಆ ಕಾಲದಿಂದಲೂ ಕೂಡ ಈಗಲೂ ಕೂಡ ಆರೋಪಗಳು ಬರ್ತಾನೆ ಇದೆ ಅದು ಆರೋಪಗಳು ಮಾಡೋದು ಅವ್ರ ಕರ್ತವ್ಯನೇ ಅದು ಇವರು ಅವ್ರ ಮೇಲೆ ಮಾಡೋದು ಅವ್ರ ಮೇಲೆ ಇವ್ರ ಮಾಡೋದು ಕರ್ತವ್ಯಗಳು ಇದ್ದೇ ಇರುತ್ತೆ ಆದರೆ ಮಾನವತ್ವ ಇದೆಯಲ್ಲ ಯಾರು ಹಿಂದೆ ಮಾಡಿದರೂ ಆ ಮಾನವತ್ವಗಳನ್ನು ಸರಿಯಾಗಿ ತಿಳ್ಕೊಂಡ್ರೆ ನಿಜವಾಗ್ಲೂ ನಿಜವಾಗ್ಲೂ ಯಾರು ಉದ್ದೇಶಗಳು ಹೆಚ್ಚಾಗಿದೆ ಅಂತ ಅವಾಗ ಗೊತ್ತಾಗುತ್ತೆ ಸರ್ ಒಂದು ಕಡೆ ಕಾಂಗ್ರೆಸ್ನ ಬೆಂಬಲಿಸ್ತೀರಾ ಒಂದು ಕಡೆ ಬಿ ಜೆ ಪಿ ಮುಖಂಡರನ್ನು ಬೆಂಬಲಿಸ್ತೀರಾ ನೀವು ಯಾವ ಕಡೆ ಒಲವು ಸರ್ ಸರ್ ಒಂದು ವಿಷಯ ಹೇಳ್ತೀನಿ ನಾನು ಎರಡು ಸಾರಿ ಬ್ಯಾ ಧರ್ನಿ ಮಾಡಿದ್ದೀನಿ ಸಫಾಯಿ ಕರ್ಮಚಾರಿ ಪ್ರಕಾರವಾಗಿ ಎರಡು ಸಾವಿರ ಬೆಮ್ಮ ಮ್ಯಾನ್ವಲ್ಸ್ ಕ್ಯಾವೆಂಜರ್ಸ್ಗೂ ಸಫಾಯಿ ಕರ್ಮಚಾರಿಗಳ ದುಡ್ಡುಗಳನ್ನು ಸಪ್ರೇಟಾಗಿ ಮಾಡಿದ್ರಲ್ಲ ಅದು ತೊಗೊಂಡೋಗಿ ಅವರು ನಾನು ಅದನ್ನೇ ಹೇಳ್ತಾ ಇರೋದು ಅದರಲ್ಲಿ ಬಜೆಟ್ಟಲ್ಲಿ ಅದು ಯಾಕಂದರೆ ನಮ್ಮ ನಿಗಮದಲ್ಲಿ ಬಜೆಟ್ಟಲ್ಲಿ ಯಾವಾಗ ತುಂಬಿರುತ್ತೋ ಮಡಿಕೆದಲ್ಲಿ ನೀರು ತುಂಬಿದ್ದಂಗೆ ಈಗಲೂ ಹೇಳ್ತಾ ಇದ್ದೀನಿ ಮಡಿಕೆದಲ್ಲಿ ನೀರು ತುಂಬಿರಬೇಕದು ಮಡಿಕೆದಲ್ಲಿ ನೀರು ತುಂಬಿದ್ರೇ ಅದು ಕ್ಲೀನಾಗಿರೋದು ಸಫಾಯಿ ಕರ್ಮಚಾರಿ ಅಷ್ಟು ಇರಲಿ ಎಷ್ಟಿ ಆಗಲಿ ಆಗಲಿ ದಯವಿಟ್ಟು ಹೇಳ್ತಾ ಇದ್ದೀನಿ ಈಗಲೂ ಕೂಡ ನಾನು ಅದನ್ನೇ ಹೇಳ್ತಾ ಇರೋದು ನಮ್ಮ ಫಲಾನುಭವಿಗಳದನ್ನು ಸರಿಸಮಾನವಾಗಿ ಮಾಡಿಕೊಡಿ ಅಂತ ನಾನು ಹೇಳ್ತಾ ಈಗಲೂ ಕೂಡ ಏನೂ ಇಲ್ಲ ಮಡಿಕೆಯಲ್ಲಿ ನೀರೇ ಇಲ್ಲ ಅಲ್ಲಿ ಈಗ ಎಲ್ಲಿಗೂ ತುಂಬಿಸ್ತಾರೋ ಮಹಾನುಭಾವರು ಆ ದೇವ್ರಿಗೆ ಗೊತ್ತಾಗುತ್ತೆ ಸರ್ ನಾನು ಹೇಳ್ತಾ ಇದ್ದೀನಿ ಈಗ ಒಟ್ಟಾರೆ ರಾಜ್ಯದ ಮತದಾರ ನಾಳೆ ಚುನಾವಣೆ ನಡೀತಾ ಇದೆ ಮತದಾರರಿಗೆ ಕಡ್ಡಾಯವಾಗಿ ಮತದಾನ ಮಾಡಬೇಕು ಅಂತೀರ ಮಾಡಲೇಬೇಕು ಸರ್ ಇದು ಮತದಾರವನ್ನು ಎಲ್ಲರದ್ದು ಮಾಡಬೇಕು ಯಾರು ನೋಡಿ ಇಂಡಿಪೆಂಡೆಂಟ್ ಗೆದ್ರೂ ಕೂಡ ಅದೊಂದು ಮತದಾನನೇ ಇಂಡಿಪೆಂಡೆಂಟೇ ಹೆಚ್ಚಾಗಿ ಒಂದು ನೋ ನಾನು ಹೇಳ್ತಾ ಇದ್ದ ಇಂಡಿಪೆಂಡೆಂಟ್ ಒಂದು ನೂರು ಬರಲಿ ತೈತಕ ಅಂತ ಹೆಂಗೆ ಬರುತ್ತೆ ಅಂತ ಗೊತ್ತಾಗುತ್ತೆ ತೈತಕೋಲ್ಲ ನೋಡಿರಿ ಅದು ನ್ಯಾಯ ಇದೆ ನೂರು ಬೆಂಬಲದಲ್ಲಿ ಅದು ನ್ಯಾಯ ಆಗಿದೆ ಏನು ಹೇಳ್ತೀರಾ ಅದು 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 ಏನು ಗೊತ್ತಾ ಮಾನವತ್ವ ಇರೋದು ಅಲ್ಲಿದೆ ಯಾಕಂದರೆ ಒಳ್ಳೆತನ ಎಲ್ಲಿದೆಯೋ ಅಲ್ಲಿ ಸಿಗುತ್ತೆ ಮಾನವತ್ವ ಅಂತ ನಾನು ಹೇಳ್ತೀನಿ ವ್ಯಕ್ತಿಗೆ ಮತದಾನ ಮಾಡ್ತೀರಾ ಅಂದರೆ ರಾಜಕೀಯ ಮುಖಂಡರು ಸರ್ ವ್ಯಕ್ತಿತ್ವ ಸರ್ ಮಾನವತ್ವ ವ್ಯಕ್ತಿತ್ವ ಈಗ ಇಂಡಿಪೆಂಡೆಂಟಾಗಿ ಇರ್ತಾರಲ್ಲ ಅವ್ರು ಗೆದ್ದರೆ ಅವ್ರ ವ್ಯಕ್ತಿತ್ವದಿಂದನೇ ಬರೋದು ವ್ಯಕ್ತಿತ್ವದಿಂದಲೇ ಇನ್ನೊಬ್ಬರು ಕಾಂಗ್ರೆಸ್ದವ್ರು ಬರ್ತಾರೆ ಬಿ ಜೆ ಪಿಯವರು ಅವರು ಬರ್ತಾರೆ ಜೆ ಡಿ ಎಸ್ ಅವರು ಬರ್ತಾರೆ ಅವ್ರವ್ರದ ಡಿಫ್ರೆನ್ಸಸ್ ಸ್ಕೇಲೇ ಬೇರೆ ಶ್ರೀನಿವಾಸ್ ಪೂಜಾರಿ ಅಂತ ಮಿನಿಸ್ಟರ್ ಸಿಗ್ಬೇಕಾಗಿದ್ರೆ ಮತ್ತೆ ಜನ್ಮ ಇದೆ ನಾನು ಈಗಲೂ ಇದ್ದೀನಿ ಸಫಾಯಿ ಕರ್ಮಚಾರಿಗಳಿಗೆ ಎಷ್ಟೊಂದು ಹೆಲ್ಪ್ ಮಾಡೋರು ಅಂದರೆ ಅಷ್ಟೊಂದು ಹೆಲ್ಪ್ ಮಾಡೋರು ಸರ್ ಸಫಾಯಿ ಕರ್ಮಚಾರಿಗೆ ಹೆಲ್ಪ್ ಮಾಡಿದ್ದಾರೆ ಅಂತೀರ ಮತದಾರರಿಗೆ ಒಟ್ಟಾರೆ ರಾಜ್ಯದ ಮತದಾರರಿಗೆ ಏನು ಹೇಳ್ತೀನಿ ರಾಜ್ಯದ ಮತದಾರರಿಗೆ ನಾನು ಹೇಳ್ತಾ ಇದ್ದೀನಿ ಸರ್ ವೋಟಿಂಗ್ ಮಾಡಿರಿ ನಿಮ್ಮ ಆತ್ಮವಿಶ್ವಾಸದಿಂದ ವೋಟಿಂಗ್ ಮಾಡಿರಿ ಆ ವೋಟು ಹಕ್ಕನ್ನು ಹಾಕಬೇಕೋ ಆ ಮತವನ್ನು ನಿಯಮವಾಗಿ ಹಾಕಿ ನಿಮ್ಮ ವೋಟು ಹಕ್ಕನ್ನು ನಿಯಮಿಸ್ಕೋಬೇಕು ಅಂತ ನನ್ನ ಕರ್ತವ್ಯ ನನ್ನ ನಿಮ್ಮ ಅಭಿಪ್ರಾಯ ಅಂತ ನಾನು ಹೇಳ್ತಾಯಿದ್ದೀನಿ